ಮತ್ತೆ ಬಂದಿದ್ದೀವಿ RCB ಮ್ಯಾಚ್ನ ನಂತರ ಮ್ಯಾಚು ಮಾತು ಅಲ್ಲಿ ನಮ್ಮ ಜೊತೆ ಇರ್ತಾರೆ ಚಂದ್ರಮೌಳಿ ಕಣ್ವಿ ಸರ್ ಅವರಿದ್ದಾರೆ. ಅಂದ್ರೆ cricket ನ ಬಗ್ಗೆ ಸಾಕಷ್ಟು ಮಾತಾಡೋದಿರುತ್ತೆ. ಅದರಲ್ಲೂ RCB match ಆದ ಮಾರನೇ ದಿನ ಅಂದ್ರಂತೂ ಫ್ಯಾನ್ಸ್ಗೆ ಯಾಕೆ ಹಿಂಗಾಯ್ತು ಅನ್ನೋ ಟೆನ್ಷನ್ ಇರುತ್ತೆ. 5 ಮ್ಯಾಚಲ್ಲಿ 3 ಮ್ಯಾಚ್ ಗೆದ್ದು 2 ಸೋತು ಹೋಮಲ್ಲಿ 2 ಸೋಲ್ತಾ ಇದೀವಲ್ವಾ ಅಂತ. ಸರ್, welcome to match ಮಾತು.
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿ. ಬಟ್ ಅದೇನು ಹೇಳ್ತಿದ್ರಲ್ಲ, 5ರಲ್ಲಿ 3 ಗೆದ್ದದ್ದು ಎಲ್ಲಿ, ಯಾರ ಮೇಲೆ? 13 ಸಾರಿ ಚಾಂಪಿಯನ್ಸ್, 17 ಸೀಸನ್ಗಳಲ್ಲಿ 13 ಬಾರಿ ಚಾಂಪಿಯನ್ಸ್ ಮೇಲೆ ಅವ್ರ ಮನೇಲಿ ಹೋಗಿ ಗೆದ್ದದ್ದು ದೊಡ್ಡ ಒಂದು ರೆಕಾರ್ಡ್ ಇದು.
ಓ,
ಯಾಕಂತಂದ್ರೆ ಆಫ್ಟರ್ 2012 ಪಂಜಾಬ್ ಕಿಂಗ್ಸ್ ಮಾಡಿತ್ತು ಅದನ್ನ, ಆಮೇಲೆ ಕಿಂಗ್ಸ್ 11 ಪಂಜಾಬ್ ಇತ್ತು ಆವಾಗ. RCB ಮಾಡಿದಂದ್ರೆ ಈ ಮೂರು ತಂಡಗಳಿಗೆ MI, CSK, KKRಗೆ ಒಂದೇ ಸೀಸನಲ್ಲಿ ಅವೇ ಮ್ಯಾಚ್ಗಳಲ್ಲಿ ಸೋಲಿಸಿದ್ದು ಆಫ್ಟರ್ 2012 ನಮ್ಮ RCB, ನಮ್ಮ ಪಾಟಿದಾರ್
ಎಲ್ಲ ದಾಖಲೆಗಳನ್ನು ಮಾಡ್ತಾ ಬಂದ್ರು, ಆದ್ರೆ ಹೋಮಲ್ಲಿ ಸೋಲೋದ್ರಲ್ಲೂ ಕೂಡ ದಾಖಲೆ ಮಾಡ್ತಾ ಇದಾರ ಅಂತೀವ್ರು.
ಮಾಡ್ತಾರೆ. ಟೋಟಲಿ ಅನ್ಎಕ್ಸ್ಪೆಕ್ಟೆಡ್. ಅಂದರೆ ಈಗ DCಗೆ ಅಪ್ರಿಷಿಯೇಟ್ ಮಾಡ್ಬೇಕು.
ಹ್ಮ್
ರಾಹುಲ್ ಬಗ್ಗೆ ಭಾಳಷ್ಟು ಮಾತಾಡೋದಿದೆ, ಅವರ ರಿಯಾಕ್ಷನ್ ಗೆದ್ಮೇಲೆ ಎಲ್ಲ ಬಗ್ಗೆ.
ಹ್ಮ್
ಸೊ ಅವರು ಈಗ DC ಏನಾಗಿದೆ ಅಂದ್ರೆ, ಈಗ ರಾಜಧಾನಿ ಎಕ್ಸ್ಪ್ರೆಸ್ ಅಲ್ಲ, ಈಗ ವಂದೇ ಭಾರತ್ ಸ್ಪೀಡಲ್ಲಿ ಓಡ್ತದೆ. <laughs> ಬಟ್ ಅದರಲ್ಲಿ ನಮ್ಮ ಕನ್ನಡಿಗ 2 ಮ್ಯಾಚ್ ಗೆಲ್ಸಿದ್ದಾರೆ ಅವರು. ಅಂದರೆ ಸಿಂಗಲ್ ಹ್ಯಾಂಡೆಡ್ಲಿ ಅವ್ರ ರಿಯಾಕ್ಷನ್, ಅವರು ಒಂದು ವರ್ತುಳ ಮಾಡಿ ಬ್ಯಾಟ್ ಮತ್ತೆ ನನ್ನ ಜಾಗ ಇದು, ನನ್ನ ಜಾಗ, ನನ್ನ ತಗೊಳ್ಳಿಲ್ಲ ನೀವು.
ಸಿಂಗಲ್ ಹ್ಯಾಂಡೆಡ್ಲಿ.
12, 14, 12 ಕೋಟಿ ಮೇಲೆ ಹೋಗಲಿಲ್ಲ, 14 ಕೋಟಿಗೆ DC ಅವ್ರು ತೊಗೊಂಡ್ರು.
ಹೌದು ಹೌದು
ನೀವು ಇಷ್ಟು ಜನ ರಿಟೈನ್ ಮಾಡ್ತೀರಿ, ಇಷ್ಟು ಜನ ಅಂದರೆ ಇಷ್ಟು ಪರ್ಸ್ ಇಟ್ಕೊಂಡು RCB ಇನ್ನೊಂದು ಇದಂದ್ರೆ ಹೈಯೆಸ್ಟ್ ಪರ್ಸ್ 83 ಕೋಟಿ, ಬರೀ 3 ಜನ ರಿಟೈನ್ ಮಾಡಿ 83 ಕೋಟಿ ಇಟ್ಕೊಂಡು ನನ್ ತಗೊಳ್ಳಿಲ್ಲ ಅಂತ.
ಹೌದು, ಹೈಯೆಸ್ಟ್ ಪರ್ಸ್. ಮತ್ತೆ ಒಂದು ಪ್ಲೇಯರ್ನ ಒಬ್ಬರನ್ನ KL Rahul ತಗೊಳ್ಳೋದ್ರಲ್ಲಿ ಒಬ್ಬ ಕ್ಯಾಪ್ಟನ್, ಒಬ್ಬ ವಿಕೆಟ್ ಕೀಪರ್, ಒಬ್ಬ ಎಲ್ಲಿ ಬೇಕಾದ್ರೂ ಬ್ಯಾಟ್ ಮಾಡಬಲ್ಲ ಅಂತ ಒಬ್ಬ ಕನ್ಸಿಸ್ಟೆಂಟ್ ಬ್ಯಾಟ್ಸ್ಮನ್ 3 ಸಿಗ್ತಾ ಇದ್ದಾಗ ಯಾಕೆ ಇವ್ರು ಅವ್ರನ್ನ ಹೋಗ್ಲಿಲ್ಲ ಅವ್ರ ಜೊತೆಗೆ ಅವ್ರಿಗೆ ತಗೊಳಕ್ಕೆ ಅಂತ?
ಅಲ್ಲ, ಸ್ಮಾರ್ಟ್ TV ಅಂತೀವಲ್ಲ, ಒಂಥರ ಸ್ಮಾರ್ಟ್ ಕ್ರಿಕೆಟರ್ ಇವರು KL Rahul.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಎಲ್ಲ ಮಾಡಿ, ನೀವು ಹೇಳ್ದಂಗೆ ಎಲ್ಲಾನು ಮಾಡ್ಬಲ್ಲರು. ಫ್ಲೆಕ್ಸಿಬಿಲಿಟಿ ಹೆಂಗೆ, ಲಾಸ್ಟ್ ಮ್ಯಾಚ್ 4 ನಂಬರ್ 4, ಆಮೇಲೆ ಓಪನ್ನು, ಮತ್ತೆ 4, ಏನಾದರೂ ಒಬ್ಬ ಬ್ಯಾಟಿಂಗ್ ಬಂದೇ ಬರುತ್ತೆ ಅವ್ರಿಗೆ. ಗವಾಸ್ಕರ್ ಮುಂಚೆ ಹೇಳ್ತಿದ್ರಲ್ಲ, ನಂಬರ್ 4 ಬಂದ್ರು ಕೂಡ 0-4-2 ಆಗಿರುತ್ತೆ.
ಹ್ಮ್
ಅವಾಗ ಓಪನಿಂಗ್ ಮಾಡಿದಂಗೆ ಅಂತ ವೆಸ್ಟ್ ಇಂಡೀಸ್ ಮೇಲೆ ನಾನಿದ್ದೆ 83 ಮ್ಯಾಚ್ ಆಗಿರುತ್ತೆ ವೆಸ್ಟ್ ಇಂಡೀಸ್ ಚೆನ್ನೈಯಲ್ಲಿ. ಆ ಥರ ನಂಬರ್ 4 ಬಂದರು, ಆದ್ರೂ ಓಪನ್ ಮಾಡಿರಲಿಲ್ಲ, ಆದ್ರೂ 0-4-2. ಸೊ ಈ ಥರ ಅಂದರೆ ರಾಹುಲ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಅವರ ಸಿಂಗಲ್ ಮೈಂಡೆಡ್ ಡಿವೋಷನ್, ಅಂದರೆ ಕಾನ್ಸಂಟ್ರೇಟ್ ಯಾವ ಥರ ಮಾಡಿದ್ರು.
ಹ್ಮ್
ನಮ್ಮದು ಎಲ್ಲಿ ನಾವು ಕಳ್ಕೊಂಡ್ವಿ ಅಂದರೆ ಫಸ್ಟ್ ಟರ್ನಿಂಗ್ ಪಾಯಿಂಟ್ಸ್ ತುಂಬ ಇದಾವೆ ಈ ಮ್ಯಾಚಲ್ಲಿ. ಯಾಕಂದರೆ ಮೊದಲು ಸ್ವಲ್ಪ ಮಳೆ ಆಗಿತ್ತು, ಫ್ರೆಶ್ ಇತ್ತು ಪಿಚ್ಚು. ಅಂದರೆ ಇದು ನಾವು ಚಿನ್ನಸ್ವಾಮಿ ಸ್ಟೇಡಿಯಮು ಚಿಕ್ಕ ಗ್ರೌಂಡು, ಹೈ ಸ್ಕೋರಿಂಗು. ಎಲ್ಲಿದೆ ಹೈ ಸ್ಕೋರಿಂಗ್?
ಹೌದು,
160, 163, 169, 170 ದಾಟಿಲ್ಲ ನಾವು.
ಬಟ್ ಫಸ್ಟ್ 2 ಓವರ್ ನೋಡೋವಾಗ ಹಂಗೆ ಅನಿಸ್ತಲ್ವ ಸರ್?
ಟಾಸ್ is important ಅಂತ.
ಹಾ,
ಆಮೇಲೆ ಟಾಸ್ ವೆರಿ ಇಂಪಾರ್ಟೆಂಟ್. ಆವಾಗಲೇ ಪಾಟಿದಾರ ಮುಖ ಒಂಥರ ಜೋರದೆ, ಏನಿದು ಹಿಂಗೆ ಓಕೆ, ಅಂದರೆ ಎಸ್ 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 ಅಲ್ಲ, 3 ಓವರಲ್ಲಿ 53 ಡ್ರೀಮ್ ಥರ, ಅದು ಹೈಯೆಸ್ಟ್.
ಹೌದು, ಬೇಜಾರಾಯ್ತು, ನಿಜ ನಿಜ. 5 ಮ್ಯಾಚಲ್ಲಿ 4 ಟಾಸ್ ಸೋತಿದ್ದಾರೆ.
3 ಓವರಲ್ಲಿ 50 ರನ್ ಯಾರೂ ಸ್ಕೋರ್ ಮಾಡಿಲ್ಲ IPL.
ಹೌದು,
So 3 ಓವರಲ್ಲಿ 53 ಬರೋದು ಒಂಥರ ದೊಡ್ಡ ಅಚೀವ್ಮೆಂಟ್ ಆಯ್ತದೆ. ಆದರೆ Phil salt ಇದಿತ್ತಲ್ಲ ರನ್ಔಟ್, ವಿಪ್ರಾಜ್ ನಿಗಮ್ ಬ್ರಿಲಿಯಂಟ್ ಫೀಲ್ಡಿಂಗ್.
ವಿಪ್ರಾಜ್ ನಿಗಮ್ ರನ್ಔಟ್ ಮಾಡಿದ್ದು.
ಅವರು ಡೆಲ್ಲಿ ನೋಡಿ ಬರೀ ಕ್ಯಾಚಿಂದನೇ ಗೆಲ್ಲಿಸ್ತಾರೆ, ಕ್ಯಾಚ್ ಬಿಡೋದು ಭಾಳ ಕಡಿಮೆ.
ಹೌದು, ಎಂಥ ಫೀಲ್ಡಿಂಗು, ಎಕ್ಸ್ಟ್ರಾ ರನ್ಸೇ ಕೊಡಲ್ಲ ಅವರು.
ಇದೊಂದು ಮ್ಯಾಚ್ ಅಲ್ಲ, ಇನ್ನೊಂದು ಮ್ಯಾಚಲ್ಲಿ I think SRH ಮೇಲೆ 4 ಕ್ಯಾಚ್ ವಿಪ್ರಾಜು, ಮೆಗ್ಗರ್ಕು, ಅಕ್ಷರು ಅಂತ ಹೇಳಿದ್ರು.
ಅಕ್ಷರ್ ಪಟೇಲ್ ಎಂಥ ಫೀಲ್ಡ್ರು
ಅವರೆಲ್ಲ ಹಿಡಿದು ನೋಡಿದ್ರೆ ಅದು ಕ್ಯಾಚಸ್ ವಿನ್ ಮ್ಯಾಚಸ್, ಅದು ಬೇಸಿಕ್.
ಅಷ್ಟೇ.
ಸೊ ಅದನ್ನು ಫಾಲೋ ಮಾಡಿದ್ದಾರೆ. ಅದೆಲ್ಲ ನೋಡಿದ್ರೆ ಬೆಸ್ಟ್ ಆಲ್ರೌಂಡ್ ಟೀಮ್. ಅಂದ್ರೆ ನಮ್ಮ ಬಿಟ್ಟರೆ ನಾವೇನಂತಿದ್ವಿ, best all round team, best form team, set 11 ಅಂತ ಹೇಳ್ತಿಲ್ಲ, ಅದು DC ಇತ್ತು, ಡೆಲ್ಲಿ ಕ್ಯಾಪಿಟಲ್ಸ್ ಇತ್ತು. ಸೊ ಈ ಟಕ್ಕರ್ ಆದಾಗ ಏನಾಯ್ತಂದ್ರೆ ನಮ್ಮ ತಪ್ಪುಗಳು ಭಾಳ ಅದು. ಅಂದರೆ ಯಾರು ತಪ್ಪದು? Virat Kohli ತಪ್ಪ ಅಥವಾ Phil salt ತಪ್ಪ? Virat Kohli ಕರೆದ್ರು, ರಿಸ್ಕಿ ಸಿಂಗಲ್ ಇತ್ತು,
ಬಟ್ ಸ್ವಲ್ಪ ಎಡವಿದ್ರು, ಎಡವಿದ್ರಿಂದಾಗಿ ನೆಕ್ಸ್ಟ್ 2 ಸ್ಟೆಪ್ ಇಡಕ್ಕಾಗ್ಲಿಲ್ಲ ಅವ್ರಿಗೆ.
ನೋ ಅಂದಾಗ ನೋಡಿ ಅವ್ರು ಎಷ್ಟೇ ಕ್ವಿಕ್ಕಿದ್ರು ಯಾವುದೇ ಬ್ಯಾಟ್ಸ್ಮನ್ ಒಮ್ಮೆ ತಿರುಗ್ಬಿಟ್ಟು ಹೋಗೋದು ಕಷ್ಟ ಆಗುತ್ತೆ. ಆಮೇಲೆ ಆವಾಗ ತಿರುಗಿದ ಜಾರಿದ್ರು ಕೂಡ ವಿಪ್ರಾಜ್ ನಿಗಮ್ ಎಂಥ ಬ್ರಿಲಿಯಂಟ್ ಥ್ರೋ ಅದು, ಇಂಥ quick I pick up and throw, on the run throw.
ಹೌದು ಹೌದು.
Rahul ಅಂದ್ರೆ ಯಾವುದು ಮಿಸ್ಟೇಕ್ ಮಾಡಲಿಲ್ಲ. ಸೊ ಅದು ಸೊ ಆವಾಗ ನೋಡಿ ಅದು ಒಂಥರ 3 ಓವರ್ 53 ಇದ್ದರಿಂದ ಮುಂದೆ ಒಂಥರ ಪಡಿಕಲ್ ಬಂದಮೇಲೆ 8 ಬಾಲ್ ಆಡಿದ್ರು ಒಂಥರ, ಅಂದರೆ ಸಿಗಲೇ ಇಲ್ಲ ಅವ್ರಿಗೆ.
ಹ್ಮ್
ನೋಡಿ 6 ಓವರಲ್ಲಿ 3
ಹ್ಮ್ ಹ್ಮ್. ಸರ್, ಈಗ KL Rahul home ground ಅಲ್ಲಿ ತೋರಿಸೋ ಕನ್ಸಿಸ್ಟೆನ್ಸಿ, ಆ ಕಾನ್ಫಿಡೆನ್ಸ್ ಯಾಕೆ ದೇವದತ್ ಪಡಿಕಲ್ ತೋರಿಸ್ಲಿಲ್ಲ?
ಅಂದರೆ ದೇವದತ್ ಪಡಿಕಲ್ಗೆ ಬೇರೆ ರೋಲ್ ಕೊಟ್ಟಿದ್ದಾರೆ, ಅಂದ್ರೆ ಅದನ್ನೇ ಹೇಳ್ತಾರೆ ಹೋಗ್ಬಿಟ್ಟು ಬಾರಿಸು ಅಂತ.
ಹ್ಮ್ ಹ್ಮ್.
ಇಲ್ಲಾಂದ್ರೆ ಯಾವುದೋ ಸ್ಟಂಪ್ ಬಿಟ್ಟು ಮೊನ್ನೆ ಲಾಸ್ಟ್ ಟೈಮ್ ಬೋರ್ಡ್ ಆಗಿದ್ದು ನೋಡಿದ್ವಲ್ಲ, ಆ stump
ಹೌದು, ಯಾಕೆಂದ್ರೆ KL Rahul 3 wicket ಹೋಗಿತ್ತು, ಆಗ ಸ್ಟ್ಯಾಂಡ್ ಆಗ್ಬೇಕಾಗಿತ್ತು. ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಬಾಲ್ಸ್ನ ಅವರು ಕ್ರೀಸ್ ಕಚ್ಕೊಳ್ಬೇಕಾಗಿತ್ತು.
ಬಟ್ ರೋಲ್ ಹಿಂದೆ ಇದ್ದಾರೆ, ನಾವು ನೀವು ಹೋಗ್ಬಿಡಿ ಅಂತ ಆ ಥರ ಲೆಫ್ಟ್ ಹ್ಯಾಂಡರು ಅಡ್ವಾಂಟೇಜ್ ತೆಗೆದುಕೊಳ್ಳೋ ಹಾಗೆಲ್ಲ ಇರುತ್ತೆ, ಅದರಿಂದ ಆಡ್ತಾರೆ.
ಹಾ ಹಾ ಹಾ.
ಇಲ್ಲಾಂದ್ರೆ ಈ ವೆರಿ ಗುಡ್ ಟೆಕ್ನಿಕ್, ಪಡಿಕಲ್ ನಿಂತ್ಕೊಂಡು ಆಡ್ಬಲ್ರು, ರೊಟೇಟ್ ಮಾಡ್ಬಲ್ರು, ಎಲ್ಲ ಮಾಡ್ಬೋದು. ಬಟ್ ಅದು ಇಲ್ಲಲ್ಲ ಈಗ. ನಿಮ್ಮ ಸ್ಟ್ರೈಕ್ ರೇಟ್ ಏನು ಬೇಕೀಗ? 150 ಅಂದರೆ ಬೇಡ ಹೋಗಂತೀರ, 200 ಬೇಕು ನಿಮಗೆ ಮಿನಿಮಮ್ ಸ್ಟ್ರೈಕ್ ರೇಟ್ ಅಂದರೆ ಟಾಪ್ ಆರ್ಡ್ರಲ್ಲಿ. ಆವಾಗಲೇ ಒಳ್ಳೆ ಸ್ಟಾರ್ಸ್.
ಬಟ್ ಈ ಅವರು ದೇವದತ್ ಪಡಿಕಲ್ ಕಳೆದ ಮ್ಯಾಚ್ ಆಗಲಿ ಈ ಮ್ಯಾಚ್ ಆಗಲಿ ಅವರು ರಾಂಗ್ ಶಾಟ್ಸು ಒಂಥರ, ಅವರು ಯಾಕೆ ಇದನ್ನ ಆಟದಲ್ಲಿ ಒಂದು ನೀಟಾಗಿ ಆಡೋಂಥದ್ದನ್ನೇ ಮಾಡ್ತಾ ಇಲ್ಲ. ಅಂದ್ರೆ ಒಂದು ಸಿಂಗಲ್ ಹ್ಯಾಂಡೆಡ್ ಹೊಡಿಯೋಕೆ ಹೋಗ್ತಾರೆ, ಒಂದ್ ಕೈಲಿ ಹೊಡಿಯೋಕೆ ಹೋಗ್ತಾರೆ. ಯಾಕೆ ಈ ರೀತಿ ಅಂದ್ರೆ ಸ್ವಲ್ಪ ಸೇಫಾಗಿ ಆಡ್ಬೋದಲ್ವಾ ಅಂತ ಅನ್ನಿಸ್ತು.
ಇಲ್ಲ, ಅದು ಮುಖೇಶ್ ಕುಮಾರ್ಗೆ ನಾನು ಅಂದ್ರೆ ಮುಖೇಶ್ ಕುಮಾರ್ ಬಗ್ಗೆ ಯಾರೂ ಮಾತಾಡಲ್ಲ, ಎಲ್ಲರ ಬಗ್ಗೆ ಮಾತಾಡ್ತಾರೆ.
ಹ್ಮ್.
ಅಂದರೆ ಎಂಥ ಡಿಸೆಪ್ಟಿವ್ ಬೌಲರ್, ಎಕ್ಸ್ಪೀರಿಯನ್ಸ್ ಬೌಲರ್, ಇಂಡಿಯಾಕ್ಕೆ ಆಡಿದಂಥ ಬೌಲರ್, ಎಲ್ಲ ಫಾರ್ಮ್ ಕೂಡ.
ಹೌದು ಹೌದು.
ಸೊ ಹೀಗಿರುವಾಗ ಅವ್ರದ್ದು ಸ್ಲೋ ರನ್ ಗ್ರಹಿಸೋಕ್ಕಾಗಲಿಲ್ಲ. ಆವಾಗ ಸ್ವಲ್ಪ ಟೆನ್ಷನ್ ಬಂದಿದ್ದು ನೋಡಿ.
ಹ್ಮ್ ಹ್ಮ್.
T20ಲಿ T20ಲಿ ಒಂದು ಬಾಲ್ ನೀವೇನ ರನ್ ಬರದೇ ಹೋದರೆ, ಸಿಂಗಲ್ ತೆಗೆದು ಹೋದರೆ ಒಂದು ಪ್ರೆಷರ್ ಬಂದ್ಬಿಡುತ್ತೆ.
7 ಬಾಲು ಆಗ್ಲೇ ಇದಾಗಿತ್ತು, ಪ್ರೆಷರ್ ಬಂದ್ಬಿಡುತ್ತೆ.
ಅಂದರೆ ಇಷ್ಟು ಜನ ಹಿಂದೆ ಕಾಯ್ತಾ ಇದ್ದಾರೆ, ನಾನು ಬಾಲ್ಸ್ ಜಾಸ್ತಿ ಕನ್ಸ್ಯೂಮ್ ಮಾಡಬಾರ್ದು. ಆ ಒಂದು ಗಡಿಬಿಡಿಯಲ್ಲಿ ಅಂದರೆ ಇವಾಗ ಬಿಟ್ಟನ್ ಕಮಿಟ್ ಆಗಿಬಿಟ್ಟಿದ್ರು, ಅದಕ್ಕೆ ಒಂದು ಕೈಯಿಂದ ಅಂದರೆ ಸ್ಲೋ ಆಗಿ ಬಂತು ಬಾಲು.
Correct correct. ಹ್ಮ್ ಹ್ಮ್ ಹ್ಮ್.
ಅಂದರೆ ಕ್ಯಾಚಸ್ ಅಂತೂ ಹಿಡಿದು ಹಿಡಿತಾರೆ.
ಸರ್, ಲೈಮ್ ಲಿವಿಂಗ್ ಸ್ಟೋನ್ ಇರ್ಬೋದು, ಸಿಕ್ಕಾಪಟ್ಟೆ ಅವ್ರ ಮೇಲೆ ಏನು ಹೋಪ್ಸ್ ಇಟ್ಟು ತಗೊಂಡಿದ್ದು. Phil salt ಆದ್ಮೇಲೆ ಅವ್ರನ್ನೇ ತಗೊಂಡ್ರು. ಸೊ ಒಂದು ಮ್ಯಾಚ್ ಆಡಿದ್ರೆ 2 ಮ್ಯಾಚಲ್ಲಿ ಫೇಲ್ ಆಗ್ತಾರೆ. ಬೌಲಿಂಗಲ್ಲೂ ಅಂತ ಕಾಂಟ್ರಿಬ್ಯೂಷನ್ ಏನು ಬರ್ತಾ ಇಲ್ಲ. ಸೊ ಏನೋ ಚೇಂಜಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರ?
ಕಾಂಟ್ರಿಬ್ಯೂಷನ್ ಇದೆ, ಒಂದು ಓವರಲ್ಲೇ ಎಷ್ಟು 16 ರನ್ ಕೊಟ್ರಲ್ಲ, ಅದ್ರ ಟರ್ನ್ ಆಯ್ತು. That was his contribution in a bad sense.
ಅಲ್ಲ sir, Actually ಅಂದ್ರೆ ಈ ಎಲ್ಲರೂ ಕೂಡ ಇಂಗ್ಲೆಂಡ್ ಅವ್ರನ್ನ ಇದು ಮಾಡಿ ಮೋಬೋಬಾಟ್ ಇಂಗ್ಲೆಂಡ್ ಆಗಿದ್ರಿಂದ Phil Salt, Liam Livingstone, Jacob Bethell ಹಿಂಗ್ ತಗೊಂಡ್ರು. ಸೊ ಬೇರೆ ಯಾರು ನೋಡ್ಬೇಕಾಗಿತ್ತಾ, ಇವರೇ ಬೆಸ್ಟ್ ಅನ್ಕೊಂಡ್ರ? DK ಕೂಡ ಹೇಳಿದ್ರು ಇಲ್ಲ ಅವರು ಈ ಥರದ್ದು ಸ್ಟ್ರೈಕ್ ರೇಟ್ ಇದೆ, ಹಿಂಗಿದೆ, ಅದಕ್ಕೆ ಅವ್ರನ್ನ ತಗೊಂಡಿದೀವಿ ಅಂತ. ಇಂಡಿಯನ್ ಕೋರ್ ಅಂದ್ರು. ನಾನು ಇದನ್ನ ಯಾವಾಗಲೂ ಆಕ್ಷನ್ ಟೈಮಲ್ಲೂ ಸಮೇತ ಬೈದಿದ್ದೆ. ಇಂಡಿಯನ್ ಕೋರ್ ತಗೊಂಡು ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ಕೋತೀವಿ ಸುತ್ತಮುತ್ತ ಅಂದ್ರು. ಇಲ್ಲಿ ಎಲ್ಲಿ ಇಂಡಿಯನ್ ಕೋರ್ ಇದೆ ಅಂತ ನನಗೆ. ಇಂಡಿಯನ್ ಕೋರ್ ಅಂದ್ರೆ KL Rahul ತಗೋಬೇಕಾಗಿತ್ತು. ಈ ತರ ಇಂಡಿಯನ್ ಕೋರೇ ಇಲ್ಲ ಇರೋದಕ್ಕೆ. ಪಟಿದಾರು, ಕೊಹ್ಲಿ, ಯಶ್ ದಯಾಳು, ಅಲ್ಲೆಲ್ಲಿದೆ ಇಂಡಿಯನ್ ಕೋರ್ ಅಂತ ನನಗನ್ಸಿತ್ತು.
ಟಾಪ್ ಆರ್ಡರ್ ಇಂಡಿಯನ್ batters ಬೇಕಾಯ್ತು, ಬೌಲರ್ಸ್ ಬೇಕಾಯ್ತು.
ಹ್ಮ್ ಹ್ಮ್
ಅಂದರೆ ಸ್ಪಿನ್ ಡಿಪಾರ್ಟ್ಮೆಂಟ್ ವೀಕ್ ಇದೆ ಅಂತ ಹೇಳಿದ್ರು, ಅದು ಎಕ್ಸ್ಪೋಸ್ ಆಗ್ತಾ ಇದೆ ಈಗ.
ಹೌದು.
ಓಕೆ, ಸುಯೇಶ್ ಓಕೆ ಮಾಡ್ತಾರೆ, 3 overs 12 runs 1 wicket ತೆಗೆದುಕೊಂಡಿದ್ರು ಸುಯೇಶ್. ಆದರೆ ಟರ್ನ್ ಆಗಿದ್ದು ಎಲ್ಲಿ ಪ್ರಕಾಶ್, ಅದು 15th and 16th over.
ಹ್ಮ್
ಅಲ್ಲಿವರೆಗೆ ಮಳೆ ಬರೋಕ್ಕೆ ಶುರು ಆಗ್ತದೆ. 14th over ಆದ ತಕ್ಷಣ they were much behind, 8 run behind ಇದ್ರು. DLS Duckworth Lewis ಇದರಲ್ಲಿ ಮಳೆ ಏನಾದ್ರು ಇನ್ನೊಂದು ಜೋರಾಗಿದ್ರೆ ಭಾಳ ಕಷ್ಟ ಇತ್ತು. ಅಂದ್ರೆ ಕಂಟಿನ್ಯೂ ಮಾಡೋದು ಅದು ಸ್ವಲ್ಪ ಕಾಂಟ್ರವರ್ಸಿ ಅಂತ ಹೇಳ್ಬೋದು. ಎಲ್ಲರೂ ಕೊಹ್ಲಿ ಕೂಡ on the field was not happy, ಇಷ್ಟು ಡ್ರಿಸಲ್ ಆಗ್ತದೆ ಯಾಕೆ ನಿಲ್ಲಿಸ್ತಾ ಇಲ್ಲ ಅಂತ. ಅವಾಗ they were behind.
ಹೌದು
Rahul experience ಅಂದರೆ 10 ವರ್ಷದಿಂದ ಒಂದು ಸುಮಾರು ಇಂಡಿಯಾಗೆ ಆಡ್ತಾ ಇದ್ದಾರೆ, ಇಷ್ಟು ಆಡಿದ್ದಾರೆ, ಇಷ್ಟು ಅನಿಸ್ಕೊಂಡಿದ್ದಾರೆ, ಅನ್ನೆಸರಿಲಿ ಇಷ್ಟೊಂದು ಅನಿಸ್ಕೊಂಡಿದ್ದಾರೆ ಅವರು.
ಹೌದು
ಎಲ್ಲ ಮಾಡಿದ್ರು ಅನಿಸ್ಕೊಂಡವ್ರು ಅವರೊಬ್ಬರೇ ಅಂತ ಹೇಳ್ಬೋದು. ಆದ್ರೆ ಅವರು ನಮ್ಮ ಬ್ಯಾಟ್ ತೋರಿಸ್ತಾರೆ, ಬಾಯಿಂದ ಇದು ಹೇಳಲ್ಲ, ರಿಯಾಕ್ಟ್ ಮಾಡಲ್ಲ, ಬ್ಯಾಟ್ ತೋರಿಸಲ್ಲ.
ಹೌದು.
ಅದಕ್ಕೆ ಆ ಥರ ಒಂದು ಇದು ಮಾಡಿದ್ರು ಆ ಓವರ್ ನೋಡಿ. ಆವಾಗ ಫಿಲ್ಸ್ ಇವ್ರಿಗೆ ಹೆಸಲ್ವುಡ್ ಅವ್ರಿಗೆ ಈ ರೆಡ್ ಕ್ಲೇ ಸಾಯಿಲ್ ಅಲ್ಲಿ ಏನಂತಂದ್ರೆ ಮಳೆ ಸ್ವಲ್ಪ ತುಂತುರು ಬಿದ್ದಾಗ ಅದು ಬರುತ್ತೆ ಬ್ಯಾಟಿಗೆ, ಅಂದ್ರೆ ಚೆನ್ನಾಗಿ ಅದು ಹೇಜಲ್ವುಡ್ಡಿಗೆ ಅದು ಆ ಥರದ ಇಫೆಕ್ಟ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಓವರಲ್ಲಿ 22 ರನ್ ಬಾರಿಸಿದ್ರಲ್ಲ, ಮತ್ತೆ 5+ ಆದ್ರು DLS ಅಲ್ಲಿ, ಇನ್ನು ಮುಂದೆ ಏನಾದರೂ ಆಗಲಿ ಅಂತ.
ಹ್ಮ್ ಹ್ಮ್
ಆವಾಗ ಸುಯೇಶ್ ಮತ್ತೆ 12 ರನ್. ಸೊ ಎರಡು ಓವರಲ್ಲಿ 22 13 35 ರನ್ ಬಂತಲ್ಲ. ಒಂದು ಹಂತದಲ್ಲಿ 11 ಓವರ್ 67 ಇದ್ರು ಫಾರ್ 4, 58 ಫಾರ್ 4 ಆಗಿದ್ರು ಬಿಡಿ. 11 over 67 for 4 ಅಂತಂದ್ರೆ ನೆಕ್ಸ್ಟ್ 9 ಓವರ್ಸ್ ಅಲ್ಲಿ ಎಷ್ಟು ಬೇಕಾಯ್ತು? 97 ಬೇಕಾಯ್ತು.
ಹೌದು
ಅಂತ ಟೈಮಲ್ಲಿ ರಾಹುಲ್ ತಮ್ಮ ಎಕ್ಸ್ಪೀರಿಯನ್ಸ್ ತೋರಿಸಿದ್ರು. And full marks to Tristan Stubbs.
ಹೌದು ಹೌದು. ಹ್ಮ್ ಹ್ಮ್
ಎಷ್ಟು ಅಂದ್ರೆ ಕಾಮ್ ಆಗಿ ಆಡಿದ್ರು ಅವರು.
ಹೌದು.
ಗೊತ್ತಿತ್ತು ಆ ಕಡೆ ರಾಹುಲ್ ಇದ್ದಾರೆ ಅಂತ.
ಅವ್ರು ಸಿಕ್ಕಾಪಟ್ಟೆ ಹಿಟ್ಟರು, ಸ್ಟ್ರೈಕ್ ರೇಟ್ ಸಿಕ್ಕಾಪಟ್ಟೆ ಇರ್ತಾ ಇತ್ತು. ಬಟ್ 38ಕ್ಕೆ 28 ಬಾಲ್ ಏನೋ ತಗೊಂಡಿದ್ದಾರೆ ಬಹುಶಃ.
ಬಟ್ ಏನಂತಂದ್ರೆ ಅವರು ತಮ್ಮ ಇದನ್ನ ಕಳ್ಕೊಳ್ಳಲ್ಲ, ಮಿಕ್ಕಿದವ್ರ ತರ ಬೀಸೋಲ್ಲ. ಈ ಪಿಚ್ಚಲ್ಲಿ ಓಂ ಪ್ರಕಾಶ್ ಏನಾಗಿದೆ ಅಂದ್ರೆ ಯಾರು ಅಡ್ಡ ಹೊಡೆದಿದ್ದಾರೆ, ಅಡ್ಡ ಹೊಡೆದು ಅಂದ್ರೆ ಅಕ್ರಾಸ್ the line ಆಡಿ ಔಟ್ ಆಗಿದೆ, ಅವರೆಲ್ಲ ಔಟ್ ಆಗಿದ್ದಾರೆ, ಇನ್ಕ್ಲೂಡಿಂಗ್ ಕೊಹ್ಲಿ.
ಹ್ಮ್
1 6 ಹೊಡೆದಿದ್ರು ವಿಪ್ರಾಜ್ ನಿಗಮ್ಗೆ. ಈಗ ಏನ್ ಮಾಡಿದ್ರೆ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಔಟ್ಸೈಡ್ ಆಫ್ ಸ್ಟಂಪ್ ಲೆಗ್ ಸ್ಪಿನ್ನರ್ ಜಾಸ್ತಿ ಟರ್ನ್ ಆಗಿಲ್ಲ. ಅದು ಇವರು ಆಗಲೇ ಒಂದು ಸ್ಲಾಗ್ ಸ್ವೀಪ್ ಸ್ಪೆಷಲ್ ಅವರು ಶಾಟ್ ಇದೆ, ಅದು newly acquired shot in last couple of years.
ಹೌದು ಹೌದೌದು.
So ಅದನ್ನು ಟ್ರೈ ಮಾಡಿದ್ರೆ 1 6 ಹೋಯ್ತು, ಇದು ಹೋಗಲಿಲ್ಲ, ಮೇಲೆ ಹೋಯ್ತು. ಸೊ ಅದು ಯಾರು ಅಡ್ಡ ಅವ್ರ ಕಡೆ ನಮ್ಮ ಕಡೆ ಅವ್ರ ಕಡೆ ಎಲ್ಲ ಅಡ್ಡ ಹೊಡೆದವ್ರೆ. ಆಮೇಲೆ ಇವನ್ ಸೆಟ್ ಸ್ವಲ್ಪ ಸೆಟ್ ಆಗಿದ್ದಾರೆ ರಜತ್ ಪಾಟಿದಾರ್ ಅಂದ್ರೆ ಅವರು ಅಡ್ಡ ಹೊಡೆದ್ರು. ಆಮೇಲೆ ಇವರು ಜಿತೇಶ್ ಶರ್ಮಾ ಹಿಂದಿನ ball close LW umpire out ಕೊಟ್ಟಿದ್ರೆ ಅದು ಅಂಪೈರ್ ಕುಲ್ದೀಪ್ ಹಿಂದಿನ ಬಾಲ್ ಜಸ್ಟ್ ಆಗಿತ್ತು.
ಕುಲ್ದೀಪ್ನ ಹಿಂದಿನ ಬಾಲೇ ಜಸ್ಟ್ ಮಿಸ್ ಆಗಿತ್ತು ಅವ್ರದ್ದು. ನೆಕ್ಸ್ಟ್ ಬಾಲು ಎಷ್ಟೊಂದು ಏನಂದ್ರೆ ಒಂಥರ ಬ್ಲೈಂಡ್ ಆಗಿ ಆಡಿದ್ರು.
ಅಂದ್ರೆ ಕಮಿಟ್ ಆಗಿಬಿಟ್ಟಿದ್ರು. ಆದ್ರೆ ನಾನು ಚೆಕ್ ಮಾಡಿದ್ರು ಲಾಸ್ಟ್ ಮಿನಿಟ್ ಎರಡು ಹೈ ಕ್ಯಾಚ್ ಹಿಡಿದ್ರು ಅಂದ್ರೆ ಮತ್ತೆ ವಿಕೆಟ್ ಕೀಪರ್ ಹಿಡಿದ್ರು. ಅದು ಡಿಫ್ರೆನ್ಸ್ ಆಯಿತು. ಅಂದ್ರೆ ಆ ಡಿಫ್ರೆನ್ಸ್ ಆಯಿತು ರಿಸ್ಟ್ ಸ್ಪಿನ್ನರ್ಸ್.
ಹ್ಮ್ ಹ್ಮ್
ನಮ್ಮ ರಿಸ್ಟ್ ಸ್ಪಿನ್ನರ್ ಬಿಗ್ ಟರ್ನರ್ ಅಲ್ಲ, ಫ್ಲೈಟ್ ಮಾಡೋರಲ್ಲ, ರಪ್ ರಪ್ ಅಂತ ಹಾಕೋರು.
ಹೌದು.
ಸ್ವಲ್ಪ ಕಂಟೈನ್ ಮಾಡ್ಬೋದು, ಆದ್ರೂ ಕೂಡ ನಾವು ವಿಕೆಟ್ ಜಾಸ್ತಿ ಸಿಗೋದಲ್ಲ.
ಹ್ಮ್ ಹ್ಮ್ ಸ್ಪಿನ್ನರ್ಗಳು ಟೀಮಲ್ಲಿ ಒಬ್ಬ wicket taking spinner, quality spinner ಅಥವಾ ವಿಕೆಟ್ ಟೇಕಿಂಗ್ ಬೇಕು ಅಂತ ಅನ್ನೋದು ಮತ್ತೆ ಅನಿಸ್ತಾ ಇದೆಯಾ ಈಗ ಹೇಗೆ ಸರ್ ಈಗ?
quality spinner ಖಂಡಿತವಾಗಿ. ಈಗ ನೋಡಿ ಎದುರುಗಡೆನೇ ಇದೆ ಎಕ್ಸಾಂಪಲ್ ಇದೆ.
ಹ್ಮ್
DC return ಮಾಡಿದ್ರು, ಕುಲ್ದೀಪ್ ಯಾದವ್ ರಿಟರ್ನ್ ಮಾಡಿದ್ರು. ವಿಪ್ರಾಜ್ ನಿಗಮ್ ಎಲ್ಲಿಂದ ಬಂದರು? ಅದು ಎಷ್ಟು ಜನ ಬಂದಾರೆ UP Delhi premier ಲೀಗ್ಗಳಿಂದ, ಮಧ್ಯಪ್ರದೇಶ್ premier ಲೀಗ್ನಿಂದ ಅಂತಂದ್ರೆ ಹೇಳೋಕ್ಕಾಗಲ್ಲ, ಎಲ್ಲರೂ ಇಂಪ್ರೆಸ್ ಮಾಡಿದಾರೆ ಅಂತವ್ರು. ವಿಪ್ರಾಜ್ ನಿಗಮ್ ಇದಕ್ಕೆ ಲಕ್ನೋ ಮ್ಯಾವ್ರಿಕ್ಸ್, ಲಕ್ನೋ ಟೀಮ್ಗೆ ಆಡ್ತಿದ್ರು. ಅಲ್ಲಿ ಕೂಡ 20 ವಿಕೆಟ್ಸು ಅಂದರೆ ಅದನ್ನು ನೋಡ್ಬಿಟ್ಟು ತೊಗೊಂಡ್ರು.
ಹ್ಮ್ ಹ್ಮ್
ಅದು 50 ಲಕ್ಷ ತೊಗೊಂಡ್ರೆ, ಅಂದರೆ 30 ಬೇಸಲ್ಲ, 50 ಲಕ್ಷ ತೊಗೊಂಡಾರೆ ಇವ್ರನ್ನ.
ಹ್ಮ್ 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 ಹ್ಮ್
ಸೊ ಅದನ್ನು ಸ್ಕೌಟ್ಸ್ ಚೆನ್ನಾಗಿ ಇದು ಮಾಡಿದ್ರು.
ಹೌದು
ಅದೇ ಅವ್ರದ್ದು ವಿಪ್ರಾಜ್ ನಿಗಮ್ ಅವರು ಕಾಂಟ್ರಿಬ್ಯೂಷನ್ 2 for 17, 2 for 18, Kuldeep Yadav 2 for ಅಂದರೆ 2 for 17 ಅಂದರೆ ಇಬ್ಬರು ಸೇರಿ ಈ 8 ಓವರಲ್ಲಿ ಕೊಟ್ಟಿದ್ದೆಷ್ಟು? 35 ರನ್, 4 ವಿಕೆಟ್.
ಹೌದು ಹೌದು.
ಮೋಹಿತ್ ಶರ್ಮಾನು ಸೇರಿಸ್ಕೊಳ್ಳಿ ನೀವು. ಮೋಹಿತ್ ಶರ್ಮಾ ಒಂಥರ ಸ್ಕಿಡ್ಡಿ ಬೌಲರು, ಅಂದ್ರೆ ಗೊತ್ತಾಗಲ್ಲ ನಿಮ್ಗೆ, ಅಷ್ಟು ಆಫ್ the pitch ಅಷ್ಟು ಜ್ವರ ಬರುತ್ತೆ.
ಹಾಂ.
ಅವರು ಒಂದು ವಿಕೆಟ್ ತೊಗೊಂಡ್ರು.
ಹ್ಮ್.
ಆ ಲಿವಿಂಗ್ಸ್ಟನ್ ಅವರು ಅಡ್ಡ ಹೊಡೆದ್ರು.
ಲಿವಿಂಗ್ಸ್ಟನ್ ಹೌದು,
ಯಾರ್ಯಾರು ಇವರಷ್ಟೇ ಅಲ್ಲ, ಮೆಗ್ಗರ್ಕೋ ಆಯ್ತು ಅಡ್ಡ ಹೊಡೋದು, ಡುಪ್ಲಿಸಿ ಅಡ್ಡ ಹೊಡೋದು, ಆ ಪೊರೆಲ್ಲು, ಅಭಿಷೇಕ್ ಪೊರೆಲ್ ಅಡ್ಡ ಹೊಡೆದು, ಎಲ್ಲ ಅಡ್ಡ ಹೊಡೆದವರು ಎಲ್ಲರೂ ಔಟ್ ಆಗಿದ್ದಾರೆ.
ಔಟ್ ಆಗಿದ್ದಾರೆ.
ಆ ಒಂದು ಸಿಚುವೇಶನ್ ಅಲ್ಲಿ ಆ ಥರ ಔಟ್ ಆದ್ಮೇಲೆ ಈ ಭಾಳ ಸೆನ್ಸಿಬಲ್ ಆಗಿ ಆಡಿ ಇದು ಮಾಡಿದ್ರು. ಆಮೇಲೆ ಮೋಹಿತ್ ಶರ್ಮಾ ಅಂತ ಹೇಳ್ತಿದ್ದಲ್ಲ, ಅವ್ರದ್ದು ಒಂದು ಸೇರಿಸ್ಕೊಳ್ಳಿ, 2 ಓವರ್ಸ್ 10 ರನ್ಸ್, ಅವ್ರು ಮೂರನೇ ಓವರ್ ಕೂಡ ಮಾಡಿಲ್ಲ ಆಯ್ತಾ.
ಹೌದು.
ಅಂದ್ರೆ ಮೂರ್ದು ಸೇರಿದರೆ ಕುಲ್ದೀಪ್ ಯಾದವ್, ಮೋಹಿತ್ ಶರ್ಮಾ ಹಾಗೂ ವಿಪ್ರಾಜ್ ನಿಗಮ್ ನೋಡಿದ್ರೆ 10 ಓವರ್ಗಳಲ್ಲಿ ಅವ್ರು ನೀಡಿದ್ದೆಷ್ಟು?
ವಿಪ್ರಾಜ್ ನಿಗಮ್
45 ರನ್, ತೆಗೆದುಕೊಂಡದ್ದು 5 ವಿಕೆಟ್. ಇತ್ತ ನೀವು ಭಾಳ
ಡೆತ್ ಓವರ್ಲಿ ಕೊನೆವರೆಗೂ ಸ್ಪಿನ್ನರ್ಸೇ ಮಾಡ್ತೀರ. 19ನೇ ಓವರ್ವರೆಗೂ ಸ್ಪಿನ್ನರ್ ಕೈಲಿ ಕೊಟ್ರು.
19 ಮಾಡಿದ್ರು, ಬಟ್ ಭಾಳ
ಟಿಮ್ ಡೇವಿಡ್ ಇದ್ರು, ಆದ್ರೂ ಟಿಮ್ ಡೇವಿಡ್ ಒಂದಷ್ಟು ಮ್ಯಾನೇಜ್ ಮಾಡ್ಕೊಂಡು 37 ಸ್ಕೋರ್ ಮಾಡೋ ಹೊತ್ತಿಗೆ 163ಕ್ಕೆ ಹೋಗಿ ನಿಂತ್ಕೊಂಡ್ರು RCB.
ಅಲ್ಲ, ಟಿಮ್ ಡೇವಿಡ್ ಇಂದ ನಾವು 160 ಲಾಸ್ಟ್ 150 ಹೋಗುತ್ತಲ್ಲ, 130 140 ಇತ್ತು ಲಾಸ್ಟ್ ಓವರ್ಸ್ 17 19 ರನ್.
ಹೌದು, 150 ಹೋಗುತ್ತೋ ಇಲ್ಲ ಅನ್ನೋ ಸಿಚುವೇಶನ್ ಇತ್ತು. ಹೌದು,
19ನೇ ಓವರ್ ಮಾಡಿದ್ರೆ ಮತ್ತೆ Axar Patel is not fit, finger injury ಇದೆ, ಆದರೂ ಕೂಡ ಹಂಗೆ ಆಡ್ತಾ ಇದ್ದಾರೆ ಕ್ಯಾಪ್ಟನ್ ಆಗಿ. ಬ್ರಿಲಿಯಂಟ್ ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಮೊದಲ 6 ಓವರ್ಗಳಲ್ಲಿ 3 ಓವರ್ ಸ್ಪಿನ್ನರ್ಸ್ ಮಾಡಿದ್ದಾರೆ. ಅದನ್ನ ನೋಡಿ. ಆಮೇಲೆ ಮುಖೇಶ್ ಅಂತ, ಮುಖೇಶ್ ಅಂದ ತಕ್ಷಣ ವಿಕೆಟ್, ಮೇಡನ್ ವಿಕೆಟ್ ಅಲ್ಲ. ಓಕೆ, ನಾವು ನೋಡಿದ್ದ ಜೊಫ್ರಾ ಆರ್ಚರ್ CSK ಮೇಲೆ ಫಸ್ಟ್ ಓವರಲ್ಲೇ ಮೇಡನ್ ವಿಕೆಟ್ ತೆಗೆದುಕೊಂಡ್ರು, ಡೇಂಜರಸ್ ರಚಿನ್ ರವೀಂದ್ರ ಔಟ್ ತೊಗೊಂಡ್ರು. ನಂತರ ಈಗ ಇದು ಮುಖೇಶ್ ಮೇಡನ್ ವಿಕೆಟ್, ಪವರ್ ಪ್ಲೇಯಲ್ಲಿ ಮೇಡನ್ ವಿಕೆಟ್ ತಗೊಂಡ್ರು. ಅಂದ್ರೆ 3 for 53 ನೋಡಿ ಮುಂದೆ ನೋಡಿ ಯಾವ ಥರ ಇದಾಯ್ತು.
ಸಕ್ಕದಾಗಿತ್ತು ಸರ್ ಒಟ್ಟಾರೆ ಮ್ಯಾಚು.
ಸಮರಿ ಎಲ್ಲ ನೋಡಿದ್ವಿ, ಅಂದ್ರೆ ಹೇಳ್ತಾ ಇದ್ರೆ ಇನ್ನೂ ಹೇಳಕ್ ಸಾಕಷ್ಟಿದೆ, ಆದ್ರೆ ಎಲ್ಲಿ ಫೇಲ್ ಆದ್ವಿ ಅಂತ ಅನ್ನೋದಂತೂ ಗೊತ್ತಾಯ್ತು RCBಗೆ. ಇನ್ನು ವಿಚಾರ ಮಾಡ್ಬೋದಾ? ಯಾಕೆಂದ್ರೆ ಮುಂದಿನ ಮ್ಯಾಚ್, ಆ ಮ್ಯಾಚ್ ಬಗ್ಗೆ ಹೇಳಿದ್ರೆ ಏನು ಸರಿ ಮಾಡ್ಕೋಬೇಕು RCB ಅಂತ.
ಅವೇ ಮ್ಯಾಚ್ ಇದೆ, ಸೇಮ್ ಟೀಮ್ ಆಡುತ್ತೆ, ಸೇಮ್ ಈಗ ಪ್ಲೇಯಿಂಗ್ 11 ಅಲ್ಲ ಪ್ಲೇಯಿಂಗ್ 12 ಅಂತ ಹೇಳ್ಬೇಕು ಈಗ ಇದು ಇಂಪ್ಯಾಕ್ಟ್ ಸಬ್ ಇರೋದ್ರಿಂದ.
ಹೌದು,
ಸೊ ಹಂಗಿರೋ ಅದೇ ಸೆಟ್ಲ್ ಅಂತ ಹೇಳ್ಬೋದು. ನಿಮ್ಗೆ ಬೇಕಾಷ್ಟು ಪ್ಲೇಯರ್ಸ್ ಇದ್ದಾರೆ. ನಾನು ನಿನ್ನೆ ಚಿಕಾರ ಬಗ್ಗೆ ನೋಡ್ತಾ ಇದ್ದೆ,
ಚಿಕಾರ ಬಟ್ ಇಂಪ್ಯಾಕ್ಟ್ ಸಬ್ನ ಯೂಸ್ ಮಾಡ್ತಿಲ್ವಲ್ಲ RCB. ಮಾಡಿದ್ರೆ ಏನೋ ಒಂದು ಸುಯೇಶ್ ಆ ಥರ ಮಾಡ್ತಾ ಇದ್ದಾರೆ.
ಮಾಡಿದೆ ಅಂದರೆ ಪಡಿಕಲ್ಲು ಸುಯೇಶ್ ಇಬ್ಬರು
ಬಟ್ ಏನು ಅಂದ್ರೆ ಬಾಂಡ್ಗೆ ಯೂಸ್ ಮಾಡ್ತಾ ಇಲ್ಲ.
ಬಾಂಡ್ಗೆನೂ ಯೂಸ್ ಮಾಡ್ತಾ ಇಲ್ಲ. ಸೊ ಅದು ಅವೇಲೇ ನಡೆದು ಹೋಗುತ್ತೆ. ನಮ್ಮ ಹೋಮಲ್ಲಿ ಏನು ಚೇಂಜಸ್ ಮಾಡಬೇಕು, ಹೋಮಲ್ಲಿ ಮತ್ತೆ ಇದೆ, ಪಂಜಾಬ್ ಮೇಲೆ ಇದೆ, ಹೋಮಲ್ಲಿ 18th ಇದೆ ಇಲ್ಲಿ, ನಂತರ 20ನೇ ತಾರೀಕು ಮತ್ತೆ ಅಲ್ಲಿ ಹೋಗ್ಬೇಕು, ಪಂಜಾಬ್ ಮೇಲೆ ಹೋಗ್ಬೇಕು, ಇಬ್ಬರು ಒಂದೇ.
ಬಟ್ ಪಂಜಾಬ್ ಎದುರಿಸೋದಕ್ಕೆ RCB ರೆಡಿನಾ? ಏನು ಎಕ್ಸ್ಟ್ರಾ ಈಗ ಸೋತಿರೋದ್ರಿಂದ ಏನ್ ಪಾಠ ಕಲಿಬೇಕು?
ಅದು ಹೋಗ್ಲಿ, ಪಂಜಾಬ್ಕಿಂತ ಮುಂಚೆ ನಾವು RR ಆಡ್ತೀವಿ ಜೈಪುರಲ್ಲಿ.
RR ಆಡ್ತೀವಿ. ಹಾ, ಹೌದು
RR is also in doldrums.
ಹೌದು
Former champions ಯಾರು ಎಲ್ಲರೂ ಇನ್ ಡೋಲ್ಡ್ರಮ್ಸ್ ಅಂತ ಹೇಳ್ಬೋದು.
ಹೌದು, ಎಲ್ಲರೂ ಪಾಯಿಂಟ್ಸ್ ಟೇಬಲ್ ಕೆಳಗೆ ಬಂದು ನಿಂತ್ಕೊಂಡಿದ್ದಾರೆ.
ಯಾರು ಪೈಪೋಟಿ ನಡೀತಾ ಇದೆ, 8th 9th 10th ಯಾರು ಅಂತ ಆ ಥರ ಆಡ್ತಾ ಇದೆ ಈಗ ಎಲ್ಲ.
ಹೌದೌದು,
ನಾವು ಅದ್ರ ಬಗ್ಗೆ ಮಾತಾಡ್ಬೋದು, ಯಾರು ಅವಸಾನ ಆಗ್ತಾ ಇದೆ ಅಂತ.
RR ವಿರುದ್ಧ ಗೆಲ್ಲೋ ಒಂದು ಗೆಲ್ಬೋದು.
ಡೆಫಿನೆಟ್ಲಿ ಅಂದರೆ RR Jofra archer ನೋಡಿ, ಮೊದಲ ಮ್ಯಾಚಲ್ಲಿ SRH ಮೇಲೆ ಹೈದರಾಬಾದಲ್ಲಿ 4 over 76 ಅನ್ನೋ ದಾಖಲೆ ಸ್ಥಾಪಿಸಿದ್ರು, ಕೆಟ್ಟ ರೀತಿಯಲ್ಲಿ ದಾಖಲೆ ಸ್ಥಾಪಿಸಿದ್ರು.
76 ಅಬ್ಬಾ.
ಆಮೇಲೆ ಕಮ್ ಬ್ಯಾಕ್ ಮಾಡಿದ್ರು.
ಹಾಂ
ಆಮೇಲಿಂದ ನೋಡಿ ಅವರು ಪವರ್ ಪ್ಲೇ ವಿಕೆಟ್ ತೆಗೆದುಕೊಳ್ತಾ ಇದ್ದಾರೆ, ಭಾಳ ಕನ್ಸಿಸ್ಟೆಂಟ್ ಆಗಿ ಆಡ್ತಾ ಇದ್ದಾರೆ, ಲೈನ್ ಒಳ್ಳೆ ಚೆನ್ನಾಗಿ, ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಆ್ಯಕ್ಚುಲಿ ಪ್ರಕಾಶ್ ಆಡೋದಕ್ಕೆ, ಅದನ್ನ ಆಗಿದ್ದಾರೆ. ಅವ್ರು ಬಿಟ್ಟರೆ ಮತ್ತೆ ಸ್ಪಿನ್ ಡಿಪಾರ್ಟ್ಮೆಂಟ್ ಅಷ್ಟೇ, ತೀಕ್ಷಣ ಅಷ್ಟೇ, ಆಮೇಲೆ ಇವರು ಹಸರಂಗನೂ ಅಷ್ಟೇ. ಅಂದರೆ ಅಂಥದ್ದು ಏನಿಲ್ಲ, ಬೌಲಿಂಗ್ ಇಲ್ಲ, ಬ್ಯಾಟಿಂಗ್ ಏನೋ ನಡ್ಕೊಂಡು ಹೋಗುತ್ತೆ. ಆದರೂ ಅವರು CSK ಮೇಲೆ ಗೋವಾದಲ್ಲಿ ಗೆಲ್ತಾರೆ. ಸೊ ಸಮ್ ಸ್ಟಫ್ ಇದ್ದೇ ಇದೆ.
ಹೌದು
ರಿಯಾನ್ ಪರಾಗ್ ಅವ್ರ ಬ್ಯಾಟಿಂಗ್ ಇದೆ, ಸಂಜು ಸ್ಯಾಮ್ಸನ್ ಇದ್ದಾರೆ, ಯಶಸ್ವಿ ಜೈಸ್ವಾಲ್ ಒಂದೇ ಮ್ಯಾಚ್ ಆಡಿದ್ರು, ಆ ಮ್ಯಾಚ್ ಗೆದ್ದರು.
ಹೌದು.
ಹಿಂದಿನ ಮ್ಯಾಚ್ ಕೂಡ ಪೀಸ್ ಬಿಟ್ಟು ಹೊರಟವರು. ಅವ್ರ ಕತೆ ಬೇರೆ ಬಿಡಿ. ಈಗ ಮುಂಬೈ ಬಿಟ್ಟು ಗೋವಾಕ್ಕೆ ಹೋಗ್ತಾ ಇದ್ದಾರೆ, ಏನೇನೋ ನಡೀತಾ ಇದೆ. ಸೊ ಆವಾಗ ಒಂದು ಸ್ವಲ್ಪ ಇನ್ನು ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಇದ್ದೇ ಇರ್ತಾರೆ ಇಂಥ ಎಲ್ಲ ನಡೆದಾಗ.
ಹ್ಮ್ ಹ್ಮ್ ರಾಹುಲ್ ದ್ರಾವಿಡ್ ಕೋಚ್ ಆಗಿದ್ದಾರೆ, ಅವ್ರಿಗೂ ಕೂಡ ಈಗ ಏನು ಅಷ್ಟೊಂದು ನಡೆದಾಡಕ್ ಆಗ್ತಾ ಇಲ್ಲ.
ಹೌದು,
ರಾಹುಲ್ ದ್ರಾವಿಡ್ ಏನಾದ್ರು ಮ್ಯಾಜಿಕ್ ಮಾಡ್ತಾರಾ ಅಂದ್ರೆ, ಅಂತ ಇಂಡಿಯನ್ ಟೀಮ್ನ ಕೋಚ್ ಮಾಡಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ. ರಾಹುಲ್ ದ್ರಾವಿಡ್ ಟೀಮ್ ಸೆಲೆಕ್ಟ್ ಮಾಡ್ಕೊಂಡಾಗ ಅಲ್ಲೇ ಆಕ್ಷನ್ ಟೇಬಲ್ ಮೇಲೆ ಎಲ್ಲ ಒಂದ್ ಕಡೆ ಟೀಮ್ ಅಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ಲಿಲ್ವಾ, ಅಥವಾ ಈಗ ಏನಾದ್ರು ಮ್ಯಾಜಿಕ್ ಮಾಡ್ಬೋದಾ ಅಂತ?
ಇಲ್ಲ, ಈಗ ಮೆಗಾ ಆಕ್ಷನ್ ಏನಾಗುತ್ತೆ ಓಂ ಪ್ರಕಾಶ್, ಈಗ ಸ್ಮಾಲರ್ ಮಿನಿ ಆಕ್ಷನಲ್ಲಿ ನಿಮ್ಗೆ ಇವ್ನು ಬೇಕು ಅಂತ ಅವ್ನಿಗೆ ಎಷ್ಟಾದ್ರು ಕೊಟ್ಟು ತೊಗೊಂಡ್ಬಿಡ್ತಾರೆ. ಮೆಗಾ ಆಕ್ಷನಲ್ಲಿ ನಿಮ್ಗೆ ರಿಟೆನ್ಷನ್ ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ.
ಸೊ ಅವಾಗ ಏನಾಗುತ್ತೆ ಅಂದರೆ ನೀವು ಲಕ್ ನೋಡಿ ಯಾವ ರೀತಿ 8 ತಿಂತು, CSK 8 ತಿಂತು, MI 8 ತಿಂತು, KKR 8 ತಿಂತು ಮೆಗಾ ಆಕ್ಷನಲ್ಲಿ.
ಹೌದು
ಸೊ ನಾವು ಮೆಗಾ ಆಕ್ಷನಲ್ಲಿ we plan extremely well. ನಾವು ರಿಟೈನ್ ಮಾಡಿದ್ದು ಮೂರೇ ಜನ, 21 ಕೋಟಿ Kohli, ಆಮೇಲೆ 16-18 ಕೋಟಿ ಪಾಟಿದಾರು, 4-5 ಕೋಟಿ ಎಷ್ಟೇ ಬಿಟ್ಟರೆ 83 ಕೋಟಿ ಹೈಯೆಸ್ಟ್ ಪರ್ಸ್ ಇಟ್ಕೊಂಡು ನಾವು ಆಕ್ಷನ್ಗೆ ಹೋಗಿದ್ದು.
ಹೌದು ಹೌದು,
ವಂಡರ್ಫುಲ್. ಅಂದ್ರೆ DK roll ಇದ್ದೇ ಇದೆ ಇದರಲ್ಲಿ. ನಮ್ಗೆ ಯಾರು ಬೇಕಾದ್ರೂ ಅವ್ರು ಸಿಕ್ಕರು, ವೆರೈಟಿ ಸಿಕ್ತು. ಬೆಸ್ಟ್ ಬೌಲಿಂಗ್ ಸೋಫಾರ್ ಅಂದ್ರೆ 17 ಸೀಸನ್ ನೋಡಿದ್ರೆ ಇದೆ best variety of attack, effective attack ಅಂತ ಅನ್ಕೊಂಡಿದ್ವಿ. ಸ್ಪಿನ್ ಸ್ವಲ್ಪ ಬಿಟ್ಟರೆ ಅಂತ ಹೇಳ್ಬೋದು. ಸೊ ಹಂಗಿರುವಾಗ ಅದಕ್ಕೆ ನಾವು ಅವೇ ಅಲ್ಲಿ ಹೋಮಲ್ಲಿ ನಾವು ಇನ್ನೂ ನಾವು ನಂತರ ಆಡೋದು 18th Punjab ಮೇಲೆ. ಯಾವ ರೀತಿ ಪಂಜಾಬ್ ವೆರಿ ವೆರಿ ಡೇಂಜರಸ್.
ಹೌದು,
ಪ್ರಿಯಾಂಶ್ ಆರ್ಯ ಇವರೆಲ್ಲ ಬಾರಿಸಿದ್ರೆ ಏನು ಅಂದರೆ ಈ ಹಿಡ್ಕೊಂಡು
ಎಲ್ಲ ಶ್ರೇಯಸ್ ಅಯ್ಯರಿಂದ ಶುರುವಾದರೆ ಒಳ್ಳೆ ಒಳ್ಳೆ ಟೀಮ್ ಆಗಿದೆ ಪಂಜಾಬ್.
ಈ ಅವರಿಗೆಲ್ಲ ಹುಡುಗರಿಗೆ ಅವ್ರಿಗೆ ಭಯ ಅನ್ನೋದೇ ಇಲ್ಲ.
ಹೌದು
ಅವ್ರು ಭಯ ಭೀತಿ ಅಂತ ನಾವು ಮಾತಾಡ್ತೀವಲ್ಲ, ಭಯ ಅನ್ನೋದಿಲ್ಲ, ಭೀತಿ ಹುಟ್ಟಿಸ್ತಾರೆ ಬೌಲರ್ಸ್ಗೆ.
ಹೌದು.
ಆ ರೀತಿ ಆಗುತ್ತೆ. ಅಂದರೆ they are not bothered. ಅಂದರೆ ಎಲ್ಲ ಇದೆಲ್ಲಕ್ಕೂ ನಾವು ನಾರ್ದರ್ನ್ ಇಂಡಿಯನ್ ಲೀಗ್ಗೆ ನಾವು ಅಂದರೆ thanks ಹೇಳ್ಬೇಕಾಗ್ತದೆ. ಇಂಥ ಹೊಸ ಹೊಸ ಟ್ಯಾಲೆಂಟನ್ನು ಹೊರಗಡೆ ತಂದು.
ಹ್ಮ್ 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 RCB next ಮ್ಯಾಚನ್ನು ಗೆಲ್ಲಿ, ಯಾಕೆಂದರೆ ಕ್ವಾಲಿಫೈ ಆಗಬೇಕು ಅಂದರೆ ಹೋಮಲ್ಲಿ 2 ಮ್ಯಾಚ್ ಸೋತಾಗಿದೆ, ಅವೇ ಆದರೂ ಗೆದ್ಕೊಂಬರಲಿ, ಮತ್ತೆ ಪಂಜಾಬ್ ಮೇಲೆ ಆಡಬೇಕು. ಸೊ ರೆಡಿ ಆಗಬೇಕು, ಎಲ್ಲ ಸೆಟ್ ಆಗಲಿ. ಇದು ಮ್ಯಾಚ್ನ ಒಂದು ಸಮರಿ ಸರ್.